ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮೈಸೂರಿನ ಜಯನಗರ ಸಮೀಪ ಇರುವಂತಹ ಶ್ರೀರಾಮ ಮಂದಿರದಲ್ಲಿ ತೆರಿಗೆದಾರರ ವಾರ್ಷಿಕ ಸದಸ್ಯರ ಸಾಮಾನ್ಯ ಸಭೆಯು ಏರ್ಪಡಿಸಲಾಗಿತ್ತು. ಇನ್ನು ಸಭೆಯಲ್ಲಿ ಸರ್ವ ಸದಸ್ಯರು ಪಾಲ್ಗೊಂಡು ಸಭೆಯಲ್ಲಿ ವಾರ್ಷಿಕವಾಗಿ ದರ ತೆರಿಗೆಯನ್ನು ಹೆಚ್ಚಿಸುವುದರ ಮುಖಾಂತರ ಹಾಗೂ ಸದಸ್ಯರನ್ನು ಹೆಚ್ಚು ಹೆಚ್ಚು ನೇಮಕ ಮಾಡಬೇಕು, ಶ್ರೀರಾಮ ಮಂದಿರಕ್ಕೆ ಅತಿ ಹೆಚ್ಚು ಭಕ್ತರು ಭೇಟಿ ನೀಡಬೇಕು ಮತ್ತು ಶ್ರೀರಾಮ ಮಂದಿರದಲ್ಲಿ ನಡೆಯುವಂತಹ ಜೀರ್ಣೋದ್ಧಾರ ಕಾರ್ಯಕ್ರಮಗಳನ್ನು ಅಭಿವೃದ್ಧಿಗೊಳಿಸಬೇಕು. ಹಿಂದೆ ಇದ್ದಂತಹ ಜಯನಗರ, ಈಗಿರುವಂತಹ ಜಯನಗರ ಇರುವ ವ್ಯತ್ಯಾಸಗಳನ್ನು ಸಹ ತಿಳಿಸಿದರು. ಇನ್ನೂ ಸರ್ವ ಸದಸ್ಯರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡು ಭಕ್ತ ಮಹಾಶಯರು ಅತಿ ಹೆಚ್ಚು ಶ್ರೀರಾಮ ಮಂದಿರಕ್ಕೆ ಬರಬೇಕು ಎಂದು ಮನವಿ ಮಾಡಿದರು. ನಂತರ ಶ್ರೀರಾಮ ಮಂದಿರದಲ್ಲಿರುವಂತಹ ಸರ್ವಸಾಮಾನ್ಯ ಸದಸ್ಯರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಸಹ ವ್ಯಕ್ತಪಡಿಸಿದರು. ಇನ್ನು ಪ್ರಧಾನ ಅರ್ಚಕರಾದಂತಹ ಅರುಣ್ರವರು ಸಹ ಮಾತನಾಡಿ, ಹಿಂದೆ ಇದ್ದಂಥ ರಾಮ ಮಂದಿರ ಈಗಿರುವಂತಹ ರಾಮ ಮಂದಿರ ಭಾಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ ಎಂದು ಮಾಹಿತಿ ತಿಳಿಸಿದರು. ಇನ್ನು ಸರ್ವಸಾಮಾನ್ಯ ಸದಸ್ಯರ ಸಭೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಸದಸ್ಯರು ಪಾಲ್ಗೊಂಡಿದ್ದು ಇದು ಬಹಳ ಅತ್ಯುತ್ತಮವಾದಂಥ ಕಾರ್ಯ ಇದಾಗಿದೆ. ಬೆಳಿಗ್ಗೆ ಕಾರ್ಯಕ್ರಮ ಏರ್ಪಟ್ಟಿದ್ದಂಥ ಸಂದರ್ಭದಲ್ಲಿ ಸದಸ್ಯರುಗಳು ಗೈರಾಗುತ್ತಿದ್ದರು. ಆದರೆ ಸಂಜೆ ಮಾಡಿರುವಂಥ ಸರ್ವಸಾಮಾನ್ಯ ಸದಸ್ಯರಲ್ಲಿ ಅತಿ ಹೆಚ್ಚು ಸದಸ್ಯರು ಪಾಲ್ಗೊಂಡಿದ್ದು, ನಮ್ಮ ತೆರಿಗೆದಾರರ ವಾರ್ಷಿಕ ಸಭೆಯಲ್ಲಿ 225ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಆದರೆ ಇನ್ನೂ ಅತಿ ಹೆಚ್ಚು ಸದಸ್ಯರಾಗಬೇಕು ಎಂದು ಮಾಹಿತಿ ತಿಳಿಸಿದರು. ಇನ್ನು ಸಭೆಯಲ್ಲಿ ಹಲವಾರು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಪ್ರಥಮ ಬಾರಿಗೆ ಡೈಮಂಡ್ ಕನ್ನಡ ಟಿವಿ ವರದಿ ಮಾಡುತ್ತಿರುವುದು ವಿಶೇಷ ಸಂಗತಿಯಾಗಿದೆ. ನಿಮಗೂ ಸಹ ಒಳ್ಳೆಯದಾಗಲಿ ಎಂದು ಮನವಿ ಮಾಡಿದರು. ಅನಂತರ ಡೈಮಂಡ್ ಟಿವಿ ವರದಿಗಾರರಂಥ ಡಾಕ್ಟರ್ ಬಿ ಯೋಗೇಶ್ ಅವರು ಸಹ ವಾರ್ಷಿಕ ಸಭೆಯಲ್ಲಿ ಬಂದಿರತಕ್ಕಂಥ ಸದಸ್ಯರನ್ನು ಸಹ ಮಾತನಾಡಿಸಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ವರದಿ ಡೈಮಂಡ್ ಟಿವಿ, ಮೈಸೂರು.
ಸತ್ಯನಾರಾಯಣ ಸ್ವಾಮಿ ಪೂಜೆ ಇರ್ಬೋದು, ನಮ್ಮ ದೇವರ ಅನುಗ್ರಹದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ಅದನ್ನು 50 ರೂಪಾಯಿನ ಕಡೆ ಪಕ್ಷ 100 ರೂಪಾಯಿ ಮಾಡ್ತೀನಿ ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ನಿಮ್ಗೆ ಗೊತ್ತಿಲ್ಲ. ಪ್ಲೀಸ್.
ಇರ್ಲಿ ಅನ್ನೋದಕ್ಕೋಸ್ಕರ ಇದನ್ನ ನಾವು ಮಾಡಿದ ಉದ್ದೇಶ. ನೀವು ಕಿರಣ್ಣಯ್ಯನವರು ಒಳ್ಳೆ ಇದನ್ನ ಯಾರೂ ಮಾತಾಡಿಲ್ಲ.
ಅವಕಾಶ ಅದನ್ನ ನೀವು ನಮ್ಮ ಸ್ನೇಹಿತರು 100 ರೂಪಾಯಿ ಅಂತ ಹೇಳಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಎಲ್ಲರ ನಮಗೆ ಜನವನ್ನು ನಾವು ಅಟ್ರಾಕ್ಟ್ ಮಾಡ್ಕೋಬೇಕು ದೇವಸ್ಥಾನಕ್ಕೆ. ಹೇಳಿದ್ರೆ ಹಿಂದೆ 5 ರೂಪಾಯಿ ಇದ್ದಾಗ 300 ಪೂಜೆ ಬರ್ತಾ ಇತ್ತು. 50 ರೂಪಾಯಿ ಆದಮೇಲೆ 50 ಪೂಜೆ ಸಿಗ್ತಾ ಬರ್ತಾ ಇದೆ. 40, 30, 25 ಈ ಥರ ಆಗ್ತಾ ಇದೆ. ನಮ್ಮ ವೆಂಕಟೇಶ್ವರ ಗೊತ್ತು ಸರ್, ಎಷ್ಟು ಬರ್ತಾ ಇತ್ತು ಸರ್ ಈಗ ಪೂಜೆಗಳು?
ವಕೀಲರಾದಂಥ ಶ್ರೀನಾಥ್ ಅವರು ಈಗ 30 ವರ್ಷದ ಹಿಂದಿನ ಮಾತು ಹೇಳಿದರು. 5 ನನಗೂ ಅನುಭವ ಇದೆ. ಆದರೆ 30 ವರ್ಷದ ಹಿಂದಿನ ಸಂಬಳವೇನಿತ್ತು, ಈಗಿನ ಹಣದ ಉಬ್ಬರವೇನು, ಜೊತೆಗೆ ಅವಾಗ ಹೆಚ್ಚು ದೇವಸ್ಥಾನಗಳು ನಮ್ಮ ಜಯನಗರದಲ್ಲಿರಲಿಲ್ಲ. ಈ ರಾಮಮಂದಿರ ಬಿಟ್ಟರೆ ಗಣಪತಿ ಈ ಸುತ್ತಮುತ್ತ ಜನಕ್ಕೆ ಯಾವುದೂ ಇರಲಿಲ್ಲ. ಈಗ ಇಲ್ಲಿಂದ ಮುಂದೆ ಹೋದರೆ ಈ ಅರಳಿಕಟ್ಟೆ ಹತ್ರ ಒಂದು ದೇವಸ್ಥಾನ, ಮುಂದಕ್ಕೆ ಇದಕ್ಕೆ ಹೋದರೆ ನಮ್ಮ ಜಯನಗರ ಅಂತ ಏನು ಶುರು ಮಾಡ್ತಾರೆ ಕನ್ಯೇಗೌಡನ ಕೊಪ್ಪಳು, ಅಲ್ಲಿ ಒಂದು ದೇವಸ್ಥಾನ. ಈಗ ಸುತ್ತಮುತ್ತ ರೀಚ್ ಆಫ್ ಪಾಯಿಂಟ್ಸ್ ಅನ್ನೋ ಲೆಕ್ಕದಲ್ಲಿ ಎಲ್ಲ ಕಡೆಯೂ ದೇವಸ್ಥಾನಗಳಾಗ್ತವೆ. ಆ ದೇವಸ್ಥಾನಗಳದ್ದು ಡಿವೈಡ್ ಆದ್ರಿಂದ ನಮಗೆ ಜನ ಕಡಿಮೆ ಬರೋದು ಸತ್ಯತೆ. ಆದರೆ ಕಾಸ್ಟ್ ಆಫ್ ಇದನ್ನು ಲೆಕ್ಕ ಹಾಕೊಳ್ಳೋಕೆ ಹೋದರೆ ನಮ್ಮ ಹಿರಣ್ಣಯ್ಯನವರು ಕೊಟ್ಟಂಥ ಸಜೆಷನ್ನು ಒಪ್ಕೋಬೋದು. ಯಾಕೆಂದರೆ 30 ವರ್ಷದ ಹಿಂದೆ 1,000 ಸಂಬಳ ಬರ್ತಾ ಇತ್ತು, ಈಗ 30 ವರ್ಷ ಆದಮೇಲೆ ಜಾಸ್ತಿ ಬರ್ತಾ. ಆದರೆ 30 ವರ್ಷದ ಹಿಂದೆನೂ ಭಕ್ತಿ ಇತ್ತು, ಆದರೆ ಈಗ ಜನಗಳಿಗೆ ಸ್ವಲ್ಪ ದೇವರ ಮೇಲೆ ಭಕ್ತಿ ಜಾಸ್ತಿ ಆಗಿದೆ, ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ವಕೀಲರೇ.
ಕಷ್ಟ ಆಗುವಂಥದ್ದು ಸಂದರ್ಭಗಳು ಕಂಡು ಬಂದಿದೆ. ಸೊ ಅದಕ್ಕೆ ಹಂಪನ್ನ ಎಲ್ಲಾರು ಒಂದ್ ಕಡೆ ಟೆಕ್ನಿಕಲ್ ಆಗಿ ಹಾಕಕ್ಕೆ ಅವಕಾಶ ಇದ್ರೆ ಆಗತ್ತಾ?
ಇಲ್ಲ ಸರ್, ಈಗ ಮೆಂಬರ್ಶಿಪ್ ನಮ್ದು 245 ಇದೆ, ಮಾಡ್ತಾ ಇದ್ದೀವಿ. ಸದಸ್ಯರಿಗೆ ನಾನು ಹೇಳೋದು ಅಂದ್ರೆ, ನೀವು ಒಬ್ಬೊಬ್ಬರು ನೀವು ಮಾಡಿಸಿದ್ರೆ ಡಬಲ್ ಆಗುತ್ತೆ. ದಯವಿಟ್ಟು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿಸಿ. ಒಬ್ಬರೇ ಅಂತಲ್ಲ, ಇಬ್ರು ಮಾಡಿಸಿದ್ರು ಪರವಾಗಿಲ್ಲ, ಅವಾಗ ನಮ್ದು 500 ಮೇಲೆ ದಾಟ್ಕೊಂಡು ಹೋಗುತ್ತೆ. ಅಷ್ಟು ಕೇಳ್ಕೊಂತೀವಿ ನಮ್ಮ ಕಡೆಯಿಂದ ನಮ್ದು ಆಗ್ತೀವಿ, ನಿಮ್ಮ ಕಡೆಯಿಂದನೂ ಆಗಲಿ ಅಂತ. ಒಬ್ಬೊಬ್ಬರು ಒಂದೊಂದು ಮಾಡಿಸಿದ್ರೆ ಸಾಕು.
ಯಾಕಂದ್ರೆ ಬಿರ್ಲಾ ಫೌಂಡೇಶನ್ ಅವರೇ ಈ ರಾಮನ ವಿಗ್ರಹವನ್ನ ನಮಗೆ ದೇಣಿಗೆಗೆ ಕೊಟ್ಟರು. ಆಮೇಲೆ ಈ ಗಣಪತಿ ತಿರುವಣ್ಣಾಮಲೆಯಿಂದ ಬಂದಿರತಕ್ಕಂತ ಗಣಪತಿ, ಮತ್ತೆ ಕಾಫಿ ಪ್ಲಾಂಟರ್ಸ್, ಕೊಡಗು ಕಾಫಿ ಪ್ಲಾಂಟರ್ಸ್ಗಳು ಸತ್ಯನಾರಾಯಣ ವಿಗ್ರಹವನ್ನ ಕೊಟ್ಟರು. ಆಮೇಲೆ 2001ನೇ ಇಸ್ವಿಯಲ್ಲಿ ನಾವು ನವಗ್ರಹ ಪ್ರತಿಷ್ಠಾಪನವನ್ನು ಮಾಡಿದ್ವಿ. ನವಗ್ರಹ ಪ್ರತಿಷ್ಠಾಪನೆ ಭಕ್ತಾದಿಗಳಿಂದ ನಡೆದಿರ್ತಕ್ಕಂಥ ಪ್ರತಿಷ್ಠಾಪನೆ. ಆಮೇಲೆ 2014ನೇ ಇಸ್ವಿಯಲ್ಲಿ ಜೀರ್ಣೋದ್ಧಾರದ ಕಾರ್ಯಕ್ರಮ ಕೂಡ ಮಾಡಿದ್ವಿ. ಆ ಜೀರ್ಣೋದ್ಧಾರದ ಕಾರ್ಯಕ್ರಮ ಮಾಡಿದಾಗ ಎಲ್ಲ ತುಂಬು ಹೃದಯದಲ್ಲಿ ಇದಕ್ಕೆ ನಾವೇನೋ ಅನ್ಕೊಂಡಿದ್ದು, ನಾವು 5 ಲಕ್ಷ ಇಟ್ಕೊಂಡು ಕೆಲಸಕ್ಕೆ ಶುರು ಮಾಡಿದ್ವಿ. ಎಲ್ಲ ರಾಮನ ದಯೆ, ಅದು 35 ಲಕ್ಷದಲ್ಲಿ ಕಾರ್ಯಕ್ರಮ ಆಗಿದೆ. ಏನು ಅಂದ್ರೆ ಗರ್ಭಾಂಗಣದ ನವೀಕರಣನೂ ಕೂಡ ಆಯ್ತು, ಮೇಲ್ಗಡೆ ಡೈನಿಂಗ್ ಹಾಲ್ ಕೂಡ ಬಂತು. ಅಲ್ಲಿಂದ ಇಲ್ಲಿವರೆಗೆ ರಾಮ ಮಂದಿರ ಯಾವುದೇ ರೀತಿಯಲ್ಲಿ ತೊಂದರೆಯನ್ನ ಅನುಭವಿಸ್ತಿಲ್ಲ ಅಂತ ಹೇಳೋದಕ್ಕೆ ಹೆಮ್ಮೆ ಪಟ್ಕೋತೀನಿ. ಆಮೇಲೆ 2016ನೇ ಇಸ್ವಿಯಲ್ಲಿ ನಾವು ಸಾಮ್ರಾಜ್ಯ ಪಟ್ಟಾಭಿಷೇಕ ಕೂಡ ಮಾಡಿದ್ವಿ. ಸಾಮ್ರಾಜ್ಯ ಪಟ್ಟಾಭಿಷೇಕ ಮಾಡಿದಾಗ ದೇಶದ ಗಣ್ಯ ಅತಿ ಗಣ್ಯ ವ್ಯಕ್ತಿಗಳೆಲ್ಲ ಅದಕ್ಕೆ ಕಾಗದವನ್ನು ಬರೆದು ನಮ್ಮ ಗುರುರಾಜ್ ಸರ್ ಅವರು ಬಹಳ ಚಾಚು ತಪ್ಪದೆ ಅದಕ್ಕೆ ಏನು ಕೊಡಬೇಕು, ಅದಕ್ಕೆ ಏನು ಕೊಟೇಶನ್ ಕೊಟ್ಟು ಮಾಡಬೇಕು ಅದನ್ನ ಅವ್ರು ಕೊಟ್ಟು ಇದನ್ನ ಮಾಡಿದ್ದಾರೆ. ಅದನ್ನ ಮಾಡಿದ್ದಕ್ಕೆ ಫಲಾನುಭವಿಗಳಾದಂತ ನಮ್ಮ President of India, Governor of Karnataka ಮತ್ತೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಅವರು ನಮಗೆ ಪತ್ರವನ್ನು ಬರೆದು ಪ್ರಶಂಸನೆಯನ್ನು ಕೊಟ್ಟಿದ್ದಾರೆ.
ಹೌದಾ ಸರ್?
ಆಮೇಲೆ ಇವತ್ತು ನಮ್ಮ DC office
ಭಕ್ತಾದಿಗಳ ಒಂದು ಸೇವಾ ಕೈಂಕರ್ಯ ಈ ರಾಮ ಮಂದಿರಕ್ಕೆ ಸಿಕ್ಕಿ ನಾವುಗಳೆಲ್ಲನೂ ಧನ್ಯರು ಅನ್ನೋ ಅರ್ಥದಲ್ಲಿ ನಮ್ಮ ಅರುಣ ಅವರು ಅಂತ ಹೇಳಿದ ತಕ್ಷಣ ಅಂಡ್ ಕೋ ಅಂತ ಹೇಳಿದ್ರೆ ಎಲ್ಲರೂ ಬರ್ತಾರೆ, ವೆಂಕಟೇಶ ಅವರು ಬರ್ತಾರೆ, ಪ್ರತಿಯೊಬ್ಬರು ಬರ್ತಾರೆ, ಪೂಜೆ ಮಾಡಿರುವಂಥವ್ರು ಬರ್ತಾರೆ, ಭಕ್ತರು ಬರ್ತಾರೆ. ಇವರೆಲ್ಲರ ಒಂದು ಸೇವೆಯಿಂದ ಈ ಸಮಾಜದಲ್ಲಿ ನಾವು ಒಳ್ಳೆಯ ಜಾಗನ ಪಡೆದಿದ್ದೀವಿ. ಇಲ್ಲಿಂದ ನಾವು ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲನ ಪಡೆದಿದ್ದೀವಿ. ಇದರಲ್ಲಿ ಎರಡು ಪಾಯಿಂಟ್ಗಳನ್ನ ನಾನು ಹೇಳೋಣ ಅಂತ ಇದ್ದೀನಿ. ಏನಪ್ಪ ಅಂದರೆ, ಮುಂದಿನ ವರ್ಷ 25ನೇ ಇಸ್ವಿ ಏಪ್ರಿಲ್ನಲ್ಲಿ ಬರುವಂಥ ಈ ಕಾರ್ಯಕ್ರಮಗಳು ಅಂದರೆ ಸನ್ನಿಧಿಯ ಪುನಃಸ್ಥಾಪನಾ ಏನು ಹೇಳ್ತೀರೋ ಅದು, it is nothing but improvement of the sannidhi and also Rajagopura, ವಿಮಾನ ಗೋಪುರ ಜೀರ್ಣೋದ್ಧಾರ, ಅದನ್ನು ಮಾಡುವಂಥ ಒಂದು ಸಂದರ್ಭದಲ್ಲಿ ಈಗ ನಾವು ಹಾಕ್ಕೊಂಡಿರುವಂಥ ಕಾರ್ಯಕ್ರಮಕ್ಕೆ ನಿನ್ನೆ ನಾವೆಲ್ಲ ಡ್ರಾಫ್ಟ್ ಮಾಡಿದ್ವಿ. ಅದಕ್ಕೆ ಕನ್ನಡದಲ್ಲಿ, ಇಂಗ್ಲೀಷ್ನಲ್ಲಿ ಪ್ರಿಂಟ್ ಇದ್ದರೆ ಕೊಡಿ, ಓದ್ಬೋಣ. ತುಂಬ ಚೆನ್ನಾಗಿ
ಕೂಡ ಮಾಡಿ ಹೊರಗಡೆ ಹಾಕುತ್ತೆ. ಜೊತೆಗೆ ಅವ್ರಿಗೆ ನಾವು ಇದು ಮಾಡಿ ಕೊಟ್ಟಾಗ ಅವರು ಅದರ ಬಗ್ಗೆ ಸಂಕ್ಷಿಪ್ತವಾಗಿ ಏನು ಅಂದ್ರೆ, ನಾವು ಇಲ್ಲಿವರೆಗೆ ನಡೆಸ್ಕೊಂಡು ಬಂದಿರುವಂತ ಒಂದು ಕಾರ್ಯಕ್ರಮ ಪ್ಲಸ್ ಈಗ ಮುಂದೆ ನಡಿಬೇಕಾದಂತ ಕಾರ್ಯಕ್ರಮನ ಒಂದು ವಿವರಣೆಯನ್ನ, ಈ ಒಂದು ಮಾಹಿತಿ ಅಂದ್ರೆ ಒಂದು ಅಪೀಲ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ಇಂಗ್ಲಿಷಲ್ಲಿ ಕನ್ನಡದಲ್ಲಿ ಎರಡನ್ನೂ ಮಾಡಿದ್ದಾರೆ. ಅದಕ್ಕೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಗುರುರಾಜ್ ಅವರಿಗೆ ಅರ್ಪಿಸ್ತೀವಿ. ಅದನ್ನ ಬರ್ತಕ್ಕಂಥ ದಿನಗಳಲ್ಲಿ ಅದೊಂದು ಸ್ವಲ್ಪ ಫಾಂಟ್ ತುಂಬಾ ಸಣ್ಣ ಇದೆ, ಎಲ್ರಿಗೂ ಕಣ್ಣಿಗೆ ಕಾಣಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಅದನ್ನ ಫಾಂಟ್ ಅನ್ನ ದಪ್ಪ ಮಾಡಿ ಪ್ರತಿಯೊಬ್ಬರಿಗೂ ಪೋಸ್ಟ್ ಮಾಡುತ್ತೆ.
ಎರಡು ಪೇಜ್.
ಅಂದ್ರೆ ಏನು ಅಂದ್ರೆ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು, ಅಂದ್ರೆ ಈಗ ಕೆಲವರೆಲ್ಲ ಕಾಣಿಕೆಯನ್ನ ಕೊಟ್ಟಿದ್ದೀರಾ, ಅವರಿಗೆ ತುಂಬ ಹೃದಯದ ಧನ್ಯವಾದ. ಪ್ಲಸ್ ಆ ರಾಮಚಂದ್ರ ಸ್ವಾಮಿ ಪರಿಪೂರ್ಣವಾದಂತ ಅನುಗ್ರಹ ಅವರಿಗೆ ಪರಿಪೂರ್ಣವಾಗಿ ಇರಲಿ ಅಂತ ಹೇಳ್ತಾ, ನಿಮ್ಮ ಮಾತ್ರ ಅಲ್ಲ, ಅಕ್ಕಪಕ್ಕದವ್ರು ಯಾರು ಇರ್ತಾರೋ ಅವ್ರಿಗೂ.
ಫುಲ್ಲು ಪಾಸಾಗಿ ಹೈಸ್ಕೂಲಿಗೆ ಸೇರ್ಕೊಳ್ಳುವಷ್ಟೊತ್ತಿಗೆ ಜಯನಗರ. ಆಗ ಜಯನಗರದ ಪರಿಸ್ಥಿತಿ ಹೇಗಿತ್ತು ಅಂದರೆ, ಸಾಯಂಕಾಲ 6 ಗಂಟೆ ಮೇಲೆ ನಮ್ಮ ಅಜ್ಜಿ ಮನೆಯಿಂದ ಕೃಷ್ಣಮೂರ್ತಿಪುರಕ್ಕೆ ಹೋಗಿ, ನಮ್ಮ ಅಜ್ಜಿನೂ ಬಿಡ್ತಿರ್ಲಿಲ್ಲ, ನಮ್ಮ ಅಪ್ಪ ಅಮ್ಮನೂ ಮನೆ ಸೇರಿಸ್ತಿರ್ಲಿಲ್ಲ. ಯಾಕೆಂದರೆ ಇಲ್ಲೆಲ್ಲ ಬರೀ ನರಿಗಳು ಓಡಾಡ್ತಾ ಇದ್ದಿದ್ದು. ಪ್ರತಿಯೊಂದೂ ಬಹಳ ಜಯನಗರ ಅಂದರೆ ಹೇಗೆ ಜನ ಅಂತ ಇದ್ರು ಅಂದರೆ, ಏನು ಜಯನಗರದಲ್ಲಿ ಮನೆ ಕಟ್ಕೊಂಡಿದ್ದೀರಾ ಅನ್ನೋರು. ಈಗಿನ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಜಯನಗರದಲ್ಲಿ ಮನೆ ಇದೆಯಾ, ಈ ಮನುಷ್ಯನ ಚೋನೇ ವ್ಯತ್ಯಾಸ ಆಗೋಗ್ಬಿಟ್ಟಿದೆ. ನಂತರ ಬಹಳ ನಾವು ಕಷ್ಟಪಟ್ಟಿದ್ವು. ಜಯನಗರ ಅಂದರೆ ಬೆಂಗಳೂರು ಸೊಳ್ಳೆ ಜಯನಗರ ಅಂದಾಗೆ ಮೈಸೂರು ಜಯನಗರ ಅಂತ ಇದ್ರು. ಆದರೆ ಇಲ್ಲೆಲ್ಲ ಹಿರಿಯರು ಗೊತ್ತಿರ್ಬೋದು, ಜಯನಗರ ಬೆಂಗಳೂರು ಜಯನಗರಕ್ಕಿಂತ ಬಹಳ ಹಳೆಯದು. 1927ನೇ ಇಸ್ವಿ ಒಳಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಇದಕ್ಕೆ ಜಯನಗರ ಅಂತ ಹೆಸರಿಟ್ಟರು. ಜಯನಗರ ಇದ್ದಿದ್ದು ಕೇವಲ ಸಂಕೇತಿ ಹಾಸ್ಟೆಲ್ ತನಕ ಮಾತ್ರ. ಯಾತಕ್ಕೆ ಕೊಟ್ಟರು ಅಂದರೆ, ಮಹಾರಾಜ ಲ್ಯಾನ್ಸರ್ಸ್ಗೆ ಗೆದ್ದು ಬಂದರು. ಗೆದ್ದು ಬಂದಾಗ ದೊಡ್ಡ ದೊಡ್ಡ ಸೈಟ್ಗಳು ನೀವು ನೋಡಿರ್ಬೋದು, first main road, second main ರೋಡಲ್ಲಿ ಅದಷ್ಟೇ ಜಯನಗರ ಇದ್ದಿದ್ದು. ನಾನು ಇಲ್ಲಿ ಜಯನಗರಕ್ಕೆ ಬಂದಾಗ ಕೆರೆ ಈ ಮೂಲೆಯಲ್ಲಿತ್ತು. ನಾನು ಡಾಕ್ಟರ್ ವಿದ್ಯಾಶಂಕರ್ ಅಂತ ಇದ್ದರು ಅಲ್ಲಿದ್ದು. ಅದನ್ನು ಪ್ರಸಾದ್ ಅವ್ರಿಗೂ ಗೊತ್ತು, ನಮಗೂ ಗೊತ್ತು, ಈಜಕ್ಕೆ ಬರೋರು. ಆಗ ನಾನು ಚಿಕ್ಕ ಹುಡುಗ, ನಾವು ಎಲ್ಲ ಆಟ ಆಡಿದವರು ಇದ್ದರು. ನಂತರ ಈ ರಾಮ ಮಂದಿರದ ಪರಿಸ್ಥಿತಿ ಹೇಗಿತ್ತು ಅಂತಂದರೆ, 1 ರೂಪಾಯಿ ಕಲೆಕ್ಷನ್ಗೆ ಹೋಗಬೇಕು ಅಂತಂದರೆ ಬಹಳ ಹಿರಿಯರು, ಮೇಧಾವಿಗಳು ಎಲ್ಲ ಇದ್ದರು. ಒಂದೊಂದು ತಿಂಗಳು ಒಬ್ಬೊಬ್ಬರು ವಹಿಸ್ಕೊಳ್ತಾ ಇದ್ರು. ಲಕ್ಷ್ಮೀನಾರಾಯಣ ಅಂತ ಇದ್ರು, BIJ retired ಆಗಿದ್ದವರು, ಇನ್ನೊಬ್ಬರು ಸುಬ್ರಾಯರು ಅಂತಿದ್ರು. ಇಲ್ಲಿ 3 ಜನ ಸುಬ್ರಾಯರು. ಅದನ್ನು ಕಲೆಕ್ಷನ್ ಮಾಡ್ಕೊಂಡು ಬರ್ತಾ ಇದ್ರು. ನಮ್ಮ ತಂದೆಯವರು ಓದ್ತಾರೆ ನಮ್ಮದು. ನಮ್ಮ ತಂದೆ ಅಭ್ಯಾಸ ಏನಂದ್ರೆ, ಅವರು ಸೈಕಲ್ ಬರ್ತಿರ್ಲಿಲ್ಲ, ಏನು ಕೈಯಲ್ಲಿ ಒಂದು ಕಟ್ಟಿ ಶೇಷಾದ್ರಿ ಅಂತ ಅವರು ಕೂಡ ಬಂದು ಇದು ಹೈಟಲ್ಲಿತ್ತು. ಆವಾಗ ಮಂತ್ರಗಳು ಹೇಳ್ಕೊಡ್ತಾ ಇದ್ರು. ಸಾಯಂಕಾಲ 6:30 7 ಗಂಟೆ ಮೇಲೆ ಯಾರೂ ಓಡಾಡ್ತಿರ್ಲಿಲ್ಲ. ಪರಿಸ್ಥಿತಿ ಬರೀ ಎಮ್ಮೆಗಳು, ಎತ್ತಿನ ಗಾಡಿ ಇದಿಷ್ಟೇ ಇದ್ದಿದ್ದೆ ಹೊರತು ಬೇರೆ ಇರಲಿಲ್ಲ. ಇವತ್ತು ನಮಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ.
ನನಗೆ ಏನು ಮಾತಾಡಬೇಕು ಅನ್ನೋದಕ್ಕೆ ಇಷ್ಟೋ ತನಕ ನಮ್ಮ ಅರುಣ, ಸುಂದರಮೂರ್ತಿ ಎಲ್ಲ ಹೇಳಿದ್ರು. ಎಲ್ಲ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆದರೆ ಒಂದು ನನ್ನ ಈ ರಾಮಮಂದಿರಕ್ಕೂ ನನಗೂ ಸುಮಾರು 1975ನೇ ಇಸ್ವಿಯಿಂದ ನಾನು ಈ ರಾಮ ಮಂದಿರದ ಸದಸ್ಯನಾಗಿ ಹಲವಾರು ಹಂತಗಳಲ್ಲಿ ಮೊದಲು ಸಾಮಾನ್ಯ ಸದಸ್ಯನಾಗಿದ್ದೆ, ಆಮೇಲೆ ಸಹ ಕಾರ್ಯದರ್ಶಿ ಆದೆ, ಸಹ ಉಪಾಧ್ಯಕ್ಷನಾದೆ, ಅಧ್ಯಕ್ಷನಾದೆ, ರಾಮ ಮಂದಿರ ಮೇನ್ ಟ್ರಸ್ಟ್ಗೆ ಇದಾಯಿತು. ಹೀಗೆ ಹಲವಾರು ಹಂತಗಳಲ್ಲಿ ಬಂದಿದ್ದು. ಇದನ್ನೆಲ್ಲ ನೋಡಿದಾಗ ನನಗೆ ನಮ್ಮ ಜಯನಗರ ರಾಮ ಮಂದಿರಕ್ಕೆ ಎಷ್ಟು ಜನ ನಮ್ಮ ಒಂದು ಸಹಕಾರವನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಹಿಂದೆ ನಮ್ಮ ರಾಮ ಮಂದಿರದಲ್ಲಿ ಏನಾದರೂ ಒಂದು ರಾಮ ಮಂದಿರದ ಮುಂಚೆ ಇದು ರಾಮ ಮಂದಿರ ಅಸ್ತಿತ್ವ.
ಜೈ ಶ್ರೀರಾಮ್.
ವಾರ್ಷಿಕ ಮಹಾಸಭೆ 23, 24ನೇ ವಾರ್ಷಿಕ ಮಹಾಸಭೆಯನ್ನು ನಮ್ಮ ರಾಮಮಂದಿರದಲ್ಲಿ ನಡೆಸಿದ್ವಿ. ಅದರಲ್ಲಿ ವಿಶೇಷವಾದಂಥ ನಿರ್ಣಯ ಏನು ಅಂದರೆ, ಪ್ರತಿಯೊಬ್ಬ ಸದಸ್ಯನು ಇನ್ನೊಬ್ಬ ಸದಸ್ಯನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅದು ಪ್ರೈಮರಿ. ಇನ್ನು ಮಿಕ್ಕಿದ್ದು ರಾಮ ಮಂದಿರದ ಕೆಲಸದ ಬಗ್ಗೆ ಹೇಳಬೇಕು, ಆಮೇಲೆ ಸಮಾಜಾಭಿಮುಖವಾದಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ, ಅಂದರೆ ಫ್ರೀ ಹೆಲ್ತ್ ಅವೇರ್ನೆಸ್ ಕ್ಯಾಂಪು, ಆಮೇಲೆ ಕ್ಯಾನ್ಸರ್ ಅವೇರ್ನೆಸ್ ಪ್ರೋಗ್ರಾಮ್ ಇರ್ಬೋದು, ಹೆಲ್ತ್ ಅವೇರ್ ಸದಸ್ಯರು ಭಾಳ ಏನು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಸದಸ್ಯರು 15,000 ಜನ ಇದ್ದಾರೆ. 15,000ದಲ್ಲಿ ನಮಗೆ ಮೆಂಬರ್ಗಳಾಗಿರೋದು ಕೇವಲ 245 ಅಷ್ಟೇ ಮೆಂಬರ್ಸ್ಗಳಿರೋದು. ಈ ಒಂದು ದೊಡ್ಡ ಬಡಾವಣೆಯ ಒಂದು ಇದನ್ನು ಹೇಳಬೇಕು, ಶೋಚನೀಯವಾದಂಥ ಒಂದು ಪರಿಸ್ಥಿತಿ. ಜೊತೆಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಹೆಚ್ಚಿನ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಕ್ಕಂಥ ಕೆಲವೊಂದು ಡೆಂಗ್ ಇರ್ಬೋದು, ಆಮೇಲೆ ಚಿಕನ್ ಗುನಿಯಾ ಇರ್ಬೋದು, ಅದೆಲ್ಲ ಕಾರ್ಯಕ್ರಮ ಅದರದ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಾವು ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ. ಹೆಲ್ತ್ ಇನ್ಸ್ಪೆಕ್ಟರ್ಗಳನ್ನ ಇವ್ರನ್ನೆಲ್ಲ ಕರೆದು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ಆರೋಗ್ಯಕ್ಕೆ ಪ್ರಮುಖವಾದಂಥ ಒತ್ತನ್ನು ನಾವು ಕೊಡ್ತೀವಿ.
ಏನು ಅಂದರೆ ನಾನು ಜಾಸ್ತಿ ಮಾಡಬೇಕು ಅಂತ ನಾವು ಕೇಳ್ಕೊಂಡ್ವಿ. ನಮ್ಮ ಸದಸ್ಯರು ಅದಕ್ಕೆ ಎಲ್ಲ ಒಕ್ಕೊರಲಿಂದ ಕೊಟ್ಟಿದ್ದಾರೆ. ನೆಕ್ಸ್ಟು ಇನ್ನೊಂದು ತಿಂಗಳೊಳಗೆ ನಮ್ದು 500 ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆಯದು.
ಸಂಖ್ಯೆಯ ಸದಸ್ಯರು ಭಾಗವಹಿಸಿ ಉತ್ತಮ ಸಲಹೆಗಳನ್ನ ನೀಡಿರುತ್ತಾರೆ. ಈ ಮುಂದಿನ ವರ್ಷ ಬರುವಂಥ ರಾಮೋತ್ಸವ ಅತಿ ವಿಜೃಂಭಣೆಯಿಂದ ನಡೆಯುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಈ ಸಭೆ ತುಂಬ ಯಶಸ್ವಿಯಾಗಿ ನಡೆದಿದೆ ಅಂತ ನಾನು ಭಾವಿಸಿದ್ದೇನೆ.
ಧನ್ಯವಾದಗಳನ್ನು ಮೊದಲು ಹೇಳಿ ಶುರು ಮಾಡ್ತಾ ಇದ್ದೀನಿ. ಈ ರಾಮ ಮಂದಿರ ಒಂದು ಹೇಳಬೇಕ, ಅಯೋಧ್ಯೆಯಲ್ಲಿ ಹೇಗೆ ರಾಮ ಮಂದಿರ ಎಷ್ಟು ಕಷ್ಟಪಟ್ಟು ನಡೀತೋ ಹಾಗೆ ಜಯನಗರ ರಾಮ ಮಂದಿರಕ್ಕೂ ಅದರ ಒಂದು ಇತಿಹಾಸ ಇದೆ. ಆ ಇತಿಹಾಸ ಬಲ್ಲವರಲ್ಲಿ ಕೆಲವೇ ಜನಗಳು, ಈ ಉಳಿದಿರೋದ್ರಲ್ಲಿ ನಾವು ನಾಲ್ಕೇ ಜನ ಈಗ ಜೀವನ ಪರ್ಯಂತ ಆಗಿರುವಂಥ ಮೆಂಬರ್ಗಳು. ಆಗ ರಾಮ ಮಂದಿರದಲ್ಲಿ ಒಂದು ಮಂಗಳಾರತಿ ಮಾಡೋದಕ್ಕೂ ಪುರೋಹಿತರುಗಳು ಸಿಗ್ತಿರಲಿಲ್ಲ, ಅಷ್ಟು ಕಷ್ಟವಾಗಿತ್ತು. ಈಗ ಅತ್ಯುನ್ನತ ಮಟ್ಟಕ್ಕೆ ಹೋಗಿದೆ ರಾಮ ಮಂದಿರ. ಯಾವ ಕಾರಣಗಳು ಇಲ್ಲಿನಂಥ ನಿವಾಸಿಗಳು ಮತ್ತು ಎಲ್ಲರ ಸಹಕಾರ, ಮಾಧ್ಯಮದವರ ಪ್ರಚಾರದ ಸಹಕಾರ, ಮತ್ತು ಇಲ್ಲಿ ನಿತ್ಯ ಪೂಜೆಗಳು ನಡೆಸ್ತಾ ಇರುವಂಥ ವ್ಯಕ್ತಿಗಳು ಮತ್ತು ನಮ್ಮ ಆಡಳಿತ ಮಂಡಳಿಯವರ ಶ್ರದ್ಧಾ ಭಕ್ತಿಯಿಂದ ಈ ರಾಮಮಂದಿರ ಅತ್ಯುನ್ನತ ಮಟ್ಟಕ್ಕೆ ಬರ್ತಾ ಇದೆ.
ನಮ್ಮ ರಾಮ ಮಂದಿರ 1963ರಲ್ಲಿ ಸ್ಟಾರ್ಟ್ ಆಗಿದ್ದು, ಇದೊಂದು ಚಿಕ್ಕ ಒಂದು ಗುಡಿಯಲ್ಲಿ ಸ್ಟಾರ್ಟ್ ಆಗಿ ಈಗ ದೊಡ್ಡದಾಗಿ ಬೆಳೆದಿದೆ. ಇದಕ್ಕೆ ನಮ್ಮ ಜಯನಗರ ನಿವಾಸಿಗಳು ಆದಷ್ಟು ಒಂದು ದುಡ್ಡು, ಹಣಕಾಸು, ಇದು ಧಾನ್ಯ, ಧರ್ಮ ಎಲ್ಲ ಮಾಡಿ ಇಂಪ್ರೂವ್ ಮಾಡಿದ್ದಾರೆ. ಇದರಲ್ಲಿ ಅತಿ ಮುಖ್ಯವಾಗಿ ಏನಂದರೆ ನಮ್ಮ ಒಂದು ಯುವ ಪೀಳಿಗೆ ಇದಕ್ಕೆ ಎಂಟ್ರಾಗಿ ಈ ಒಂದು ಬಿಲ್ಡಿಂಗು ಮತ್ತು ಪ್ರಕಾರಗಳು ಆಗೋಕ್ಕೆ ಕಾರಣಕರ್ತರಾದರು. ಈ ಒಂದು ಇದರಲ್ಲಿ ನಮ್ಮ ಶಾಸಕರಾದ ರಾಮದಾಸ್ ಅವರು 1 ಲಕ್ಷ ಇದು ಕೊಟ್ಟಿದ್ರು, ಅನುದಾನ ಕೊಟ್ಟಿದ್ರು. ಆ ಇದರಲ್ಲಿ ಪ್ರಕಾರ ಮಾಡಿದ್ರು. ನಮ್ಮ ನಾಗೇಂದ್ರ ಅವರು ಗೆದ್ದಾಗ ಅದಕ್ಕೆ ಒಂದು ಕೆಲವು ಸಾಮಾನ್ಯ
ನೀವು ನಿಮ್ಮ ಹೆಸರೇನು ಸರ್? ನಿಮ್ಮ ಹೆಸರು?
ರಾಮಪ್ರಸಾದ್ ಅಂತ.
Okay sir, thank you.
ಏನು ಮಾಡೋದು, ಏನು ಈ ಟ್ರಸ್ಟ್ಗೆ ಏನಾಗಿದ್ದೀರಿ?
ಡೈರೆಕ್ಟರ್ ಆಗಿದ್ದೀವಿ.
ಡೈರೆಕ್ಟರ್ ಆಗಿದ್ದೀರಿ. ಆಯ್ತು.